ಬೆಳ್ತಂಗಡಿ ತಾಲೂಕಿನಲ್ಲಿ ಚುನಾಯಿತ ಜನಪ್ರತಿನಿಧಿ ಶಾಸಕ ಗಾಂಧೀಜಿಯವರನ್ನು ಅಪಹಾಸ್ಯ ಮಾಡತಕ್ಕಂಥ ರೀತಿಯಲ್ಲಿ ಮಾತಾಡಿದ್ದಾರೆ ಹಹಿಂಸಲ್ಲಿ ಸ್ವಾತಂತ್ರ್ಯ ಬಂದಿಲ್ಲ ಅನ್ನುವಂತ ಮಾತಾಡಿದೆ ಚರಕದಿಂದ ಮಾತ್ರ ಸ್ವಾತಂತ್ರ್ಯ ಬಂದದ್ದಲ್ಲ ದಕ್ಷ ಜಿಲ್ಲೆ ಒಂದು ಮತೀಯ ಸೂಕ್ಷ್ಮ ಜಿಲ್ಲೆ ಅಂತ ಜಿಲ್ಲೆಯಲ್ಲಿ ನಾವು ಯಾವ ರೀತಿಯಲ್ಲಿ ಮಾತಾಡಿದ್ವಿ ಹೋರಾಟಗಾರನ ಅಪಮಾನಿಸತಕ್ಕಂಥದ್ದು ದೇಶದ್ರೋಹ ಕೆಲಸ ಅಂತ ನಾನು ಹೇಳಲಿಕ್ಕೆ ಹೇಳಿಕ್ಕೆ ಇಷ್ಟಪಡ್ತೇನೆ ಇಂಥವರ ಮೇಲೆ ಕಠಿಣವಾದ ಕ್ರಮವನ್ನು ಕೈಗೊಳ್ಳಬೇಕು ಬೆದಂಗಡಿ ತಾಲೂಕಿನಲ್ಲಿ ಸರ್ಕಾರಿ ಕಾರ್ಯಕ್ರಮ ಸರ್ಕಾರದ ಎಲ್ಲ ಅಧಿಕಾರಿಗಳು ಇದ್ದುಕೊಂಡು ನಡೆದಂಥ ಕಾರ್ಯಕ್ರಮದಲ್ಲಿ ಚುನಾಯಿತ ಜನಪ್ರತಿನಿಧಿ ಶಾಸಕ ಸ್ವಾತಂತ್ರ್ಯ ಸಂಗ್ರಾಮದ ಎಲ್ಲ ಹೋರಾಟಗಾರರಿಗೆ ಅಪಮಾನ ಆಗುವಂತ ರೀತಿಯಲ್ಲಿ ಗಾಂಧೀಜಿಯವರನ್ನು ಅಪಹಾಸ್ಯ ಮಾಡತಕ್ಕಂತ ರೀತಿಯಲ್ಲಿ ಮಾತಾಡಿದ್ದಾರೆ ಅಲ್ಲಿಯ ಶಾಸಕರು ಮಾತಾಡ್ತಾ ಅಹಿಂಸಾ ಮಾನದಲ್ಲಿ ಸ್ವಾತಂತ್ರ್ಯ ಬಂದಿಲ್ಲ ಅನ್ನುವಂತ ಮಾತಾಡಿದ್ದಾರೆ ಅದರ ಒಟ್ಟಿಗೆ ಚರಕದಿಂದ ಮಾತ್ರ ಸ್ವಾತಂತ್ರ್ಯ ಬಂದದ್ದಲ್ಲ ಅಂತೇಳಿ ನಮ್ಮ ದೇಶದ ಪ್ರಧಾನಮಂತ್ರಿ ವಿದೇಶದಲ್ಲಿ ಬಂದಂತ ಗಣ್ಯರನ್ನು ಗುಜರಾತಿ ಕರ್ಕೊಂಡು ಹೋಗ್ತಾರೆ ಚರಕವನ್ನ ತೋರಿಸ್ತಾರೆ ತೋರಿಸಿ ಹೆಗ್ಗಳಿಕೆಯ ಮಾತನ್ನ ಆಡ್ತಾರೆ ಆದರೆ ಅವರು ಶಿಷ್ಯರು ಗಾಂಧೀಜಿಯವರ ಅಪಮಾನ ಆಗ್ತಕ್ಕಂಥ ರೀತಿಯಲ್ಲಿ ಮಾತಾಡ್ತಾರೆ ನಾಟಕವನ್ನು ಮಾಡ್ತಾರೆ ಇಲ್ಲಿ ಶಿಷ್ಯರುಗಳು ಅವರ ನಡವಳಿಕೆ ಬೇರೆ ಚುನಾಯಿತ ಜನಪ್ರತಿನಿಧಿಯಾಗಿ ಒಂದು ತಾಲೂಕಿನಲ್ಲಿ ಸರ್ಕಾರಿ ಕಾರ್ಯಗಳ ಅಧಿಕಾರಿಗಳು ಇದ್ದಾಗ ಸ್ವಾತಂತ್ರ್ಯ ಹೋರಾಟಗಾರನ್ನು ಅಪಮಾನ ಮಾಡಿಸ್ತಕ್ಕಂಥ ಎಷ್ಟು ಸರಿ ಅನ್ನು ದಕ್ಷಿಣ ಕನ್ನಡ ಜಿಲ್ಲೆ ಒಂದು ಮತೀಯ ಸೂಕ್ಷ್ಮ ಜಿಲ್ಲೆ ಇಲ್ಲಿ ನಾವು ಅನುಭವಿಸತಕ್ಕಂಥ ಒಂದು ಇತಿಹಾಸವನ್ನು ನಾವು ತಿಳ್ಕೊಳ್ಬೇಕು ಧರ್ಮಾಧಾರಿತವಾದಂತಹ ರಾಜಕೀಯ ಹತ್ಯೆ ಗಳಿಸುವ ಅದು ಗೋ ಘರ್ಷಣೆ ಸಂದರ್ಭದಲ್ಲಿ ಅಂತ ಜಿಲ್ಲೆಯಲ್ಲಿ ನಾವು ಯಾವ ರೀತಿಯಲ್ಲಿ ಮಾತಾಡಬೇಕು ಇದರಿಂದ ಸಮಾಜಕ್ಕೆ ತೊಂದರೆ ಆಗ್ತಕ್ಕಂಥದ್ದು ಮಾಡಬಾರ್ದು ಅನ್ನುವಂಥದ್ದು ಕೂಡ ನಾವು ಒಬ್ಬ ಸ್ವಾತಂತ್ರ್ಯ ಹೋರಾಟಗಾರಲ್ಲ ಅದು ಯಾರೇ ಇರ್ಬೋದು ಮಾತಾಡ ಗಾಂಧೀಜಿ ಅಂತ ಹೇಳ್ತಾರೆ ಎಲ್ಲರೂ ಯಾರೇ ಇರ್ಬೋದು ಸ್ವಾತಂತ್ರ್ಯ ಹೋರಾಟಗಾರನ ಅಪಮಾನಿಸ್ತಕ್ಕಂಥದ್ದು ದೇಶದ್ರೋಹದ ಕೆಲಸ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ ಒಬ್ಬ ಸ್ವಾತಂತ್ರ್ಯ ಹೋರಾಟಗಾರನ ಅಪಮಾನಿಸುವಂಥದ್ದು ಅದೊಂದು ದೋಷದ್ರೋಹ ದೇಶ ದ್ರೋಹದ ಕೆಲಸ ಅದನ್ನು ಯಾರಿಗೂ ಕೂಡ ಮಾಡಬಾರ್ದು ನಾನು ಸರ್ಕಾರವನ್ನು ಕೂಡ ಒತ್ತಾಯಿಸ್ತೇನೆ ಜಿಲ್ಲಾಡಳಿತವನ್ನು ಒತ್ತಾಯಿಸ್ತೇನೆ ಇಂಥವರ ಮೇಲೆ ಕಠಿಣವಾದ ಕ್ರಮವನ್ನು ಕೈಗೊಳ್ಳುತ್ತೇನೆ ಕಠಿಣವಾದ ಕ್ರಮವನ್ನು ಸೋಮವಾರ ತೆಗೆಯಬೇಕು ಅಂತ ಮಾತನ್ನ ನಾನು ಈ ಸಂದರ್ಭ ಯಾಕೆ ಅಂತ ಹೇಳಿದ್ರೆ ಇಲ್ಲಿಯ ಒಂದು ಸಾಮರಸ್ಯದ ಸಮಾಜವನ್ನು ನಿರ್ಮಾಣ ಮಾಡಲಿಕ್ಕೆ ಇದು ಕೆಲಸ ಕರ್ತವ್ಯದ ಹಿನ್ನೆಲೆಯಲ್ಲಿ ಮಾಡಬೇಕು ಸುದ್ದಿ ಚಾನಲ್ ಸುದ್ದಿಗಾಗಿ Dr. M. V. Shetty Institutions, Mangaluru, empowering dreams and achieving greatness since 1985. Dr. M. V. Shetty College prides itself in its history of 38 years. It undertook path breaking initiatives in Indian higher education with the introduction of innovative and modern curricula, insistence on academic discipline, imparting of holistic education. An adoption of global higher education practices with the support of creative and dedicated staff. First private college in Karnataka offering diverse healthcare programs offers you multiple of courses. <music> dr m v shetty institutions is a nurturing ground for an individual's holistic development to make effective contribution to the society in a dynamic environment dr m v shetty institutions kavu road vidyanagar mangaluru karnataka 575-013 contact 824 248 0824-248-1048 one zero nine six. Website www.mvshettycolleges.edu.in